ಹಾಯ್ ಎಲ್ಲರಿಗೂ, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಕೂಡ welcome. So ಹೊಸ ಐಟಮ್ಸ್ ಬಂದಿತ್ತು. ಐಟಮ್ ಏನಪ್ಪ ಅಂತಂದರೆ ಪೇಟಗಳು. ಈಗ ಮದುವೆಗೆ, ಫಂಕ್ಷನ್ಗೆ ಅಥವಾ ಬೇರೆ ಇನ್ನೇನಾದರೂ ಸ್ಪೆಷಲ್ ಒಕೇಶನ್ಸ್ಗೆ ಅಥವಾ ಮಕ್ಕಳಿಗೆ ಫ್ಯಾನ್ಸಿ ಡ್ರೆಸ್ ಏನಾದರೂ ಇತ್ತು, ನೀವೇನಾದರೂ ಟಿಪ್ಪು ಸುಲ್ತಾನ್ ಆಗಿರ್ಬೋದು ಅಥವಾ ಯಾರಾದರೂ ರಾಜ ಮಹಾರಾಜರಾಗಿರ್ಬೋದು, ಆ ಥರ ಒಂದು ಕ್ಯಾರೆಕ್ಟರ್ಸ್ನ ಮಾಡ್ತೀನಿ ಅಂತಂದರೆ, ಈಗ ಗರ್ಲ್ಸ್ಗಾದರೆ ಕಿತ್ತೂರಾಣಿ ಚೆನ್ನಮ್ಮ, ಆ ಥರ ಎಲ್ಲ ಮಾಡಿದಾಗ ಎಲ್ಲ ಪೇಟ ಎಲ್ಲ ಬೇಕಾಗುತ್ತೆ. ಸೊ ಈ ಥರ ಗ್ರ್ಯಾಂಡ್ ಪೇಟಗಳಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಒಂದು ಹೊಸದು ಬಂದಿತ್ತಲ್ಲ ಐಟಮು ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿದ್ದೆ. ಇದು ಬಂದು ಬೇಸಿಕಲ್ಲಿ ಈ ಥರ ಎರಡು ಕಲರ್ಸ್ ಬಂದಿದೆ. ಇದರಲ್ಲಿ ಬೀಡ್ಸ್ ಇರುತ್ತೆ ಆ್ಯಂಡ್ ಇದು ಸೈಜ್ ಕೂಡ ಅಡ್ಜಸ್ಟಬಲ್ ಮಾಡ್ಕೋಬೋದು. ಮುಂದ್ಗಡೆ ಈ ರೀತಿ ಹೇರ್ಸ್ ಥರ ಇರುತ್ತೆ. ಸೊ ಇದೆಲ್ಲನೂ ತುಂಬ ಚೆನ್ನಾಗಿದೆ. ಗ್ರೀನ್ ಕಲರು ಮತ್ತು ಯೆಲ್ಲೋ ಕಲರ್, ಎರಡು ಕಲರ್ ಕಾಂಬಿನೇಷನಲ್ಲಿದೆ. ಆ್ಯಂಡ್ ಇದು ಬಂದು ವೈಟ್ ಕಲರು ಮತ್ತು ಬನಾರಸ್ ಕ್ಲಾತ್ ಕಾಂಬಿನೇಷನಲ್ಲಿರುತ್ತೆ. ಇದು ಕೂಡ ಎರಡು ಕಲರ್ ಬಂದಿದೆ, ಒಂದು ಪಿಂಕ್ ಕಲರು ಮತ್ತು ಇನ್ನೊಂದು ರೆಡ್ ಕಲರು. ಎರಡೂ ಕೂಡ ತುಂಬ ವೈಬ್ರೆಂಟಾಗಿ ಫೋಟೋಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸೋ ಥರದ್ದು. ಇದು ಹಿಂದ್ಗಡೆ ಟೈಲ್ ಈ ಥರ ಇಷ್ಟುದ್ದ ಇರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಇದನ್ನು ಕೂಡ ಆಲ್ಮೋಸ್ಟ್ ತುಂಬ ಪೀಸು ವೈಟಲ್ಲೇ ಬಂದಿದೆ. ಅದರಲ್ಲೂ ತುಂಬ ತುಂಬ ವೆರೈಟೀಸ್ ಇದೆ, ಕ್ವಾಲಿಟೀಸ್ ಇದೆ, ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಕಲೆಕ್ಷನ್ಸ್ ಎಲ್ಲ ತೋರಿಸ್ತಾ ಹೋಗ್ತೀನಿ, ಹಾಗೆ ನೋಡಿ. ಸೊ ಇದು ನೋಡಿ, gold colour, complete gold colour. ಇದಂತೂ ಮಸ್ತಾಗಿದೆ. ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ತುಂಬ ಸಾಫ್ಟಾಗಿ ಸ್ಯಾಟಿನ್ ಬಟ್ಟೆನಲ್ಲಿ ಮಾಡಿರೋವಂಥದ್ದು ಇದು. ಸೊ ಇದೆಲ್ಲ ಕವರಲ್ಲಿ ಹಾಕಿರೋದ್ರಿಂದ ಅದು ಮೇಲ್ಗಡೆ ಕೊಟ್ಟಿರೋ ಎಕ್ಸ್ಟ್ರಾ ಬಟ್ಟೆ ಡಿಸೈನ್ ಅಂತ ಏನು ಕೊಟ್ಟಿರ್ತಾರೆ ಅದೆಲ್ಲ ಫೋಲ್ಡ್ ಆಗಿರುತ್ತೆ. ಸೊ ಯೂಸ್ ಮಾಡ್ಕೊಳ್ಳೋ ಟೈಮಲ್ಲಿ ಅದನ್ನು ಕರೆಕ್ಟಾಗಿ ಮಾಡ್ಕೋಬೇಕು, ಇಲ್ಲ ಅಂದರೆ ಚೆನ್ನಾಗೇ ಇರುತ್ತೆ. ಕವರಲ್ಲಿ ಹಾಕಿರೋದ್ರಿಂದ ಅದು ಪ್ರೆಸ್ ಆಗಿರುತ್ತೆ ಅಷ್ಟೇ. ಸೊ ನಾವು ನಮ್ಮ ಮಾಡೆಲ್ಗೆ ಹಾಕಿ <laughs> ವೀಡಿಯೋ ಮಾಡ್ತಾಯಿದ್ದೆ. ಸೊ ಇನ್ಯಾರೂ ಇರಲಿಲ್ವಲ್ಲ ಅದೆಲ್ಲ ಹಾಕಿದ್ರೆ ಸೂಟ್ ಆಗುವಂಥವ್ರು ಅಂತ ನನ್ನ ಮಗನಿಗೆ ಹಾಕಿ ವೀಡಿಯೋಸ್ ಮಾಡಿದ್ದೀನಿ. ಸೊ ಇದೊಂದು ಕಂಪ್ಲೀಟ್ ಗೋಲ್ಡ್ ಸ್ಯಾಟಿನ್ ಬಟ್ಟೆನಲ್ಲಿ, ಅದರಲ್ಲಿ ಮಧ್ಯದಲ್ಲಿ ಬ್ರೋಚ್ ಇದೆ ಆ್ಯಂಡ್ ಬೀಡ್ಸ್ ಕಾಂಬಿನೇಷನ್ ಕೂಡ ಇದೆ. ಆ್ಯಂಡ್ ಇದು ಬಂದು ವೈಟ್ ಕಲರಲ್ಲಿ, ಇದು ಕೂಡ ಕಂಪ್ಲೀಟ್ ಸ್ಯಾಟಿನು, ವೈಟ್ ಕಂಪ್ಲೀಟ್ ಸ್ಯಾಟಿನ್ ಇದು. ಅದು ಗೋಲ್ಡ್ ಕಂಪ್ಲೀಟ್ ಸ್ಯಾಟಿನು, ಇದು ವೈಟ್ ಕಂಪ್ಲೀಟ್ ಸ್ಯಾಟಿನು.
ನೋಡಿ, ಇದೆಲ್ಲನೂ ಇದ್ರ ಹೀಗೆ ನಾರ್ಮಲ್ ವೀಡಿಯೋನಲ್ಲೇ ಇದು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದನ್ನ ಫೋಟೋಶೂಟ್ಗೆ ಅಥವಾ ಮದುವೆನಲ್ಲಿ ಮದುವೆ ಗಂಡಿಗೆ ಎಲ್ಲ ಹಾಕಿದಾಗ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಹೊಸ ಥರ ಕಲೆಕ್ಷನ್ಸು. ಬೇಸಿಕಲಿ ಎಲ್ಲ ಜಾಗನೂ ಸಿಗಲ್ಲ ನಿಮಗೆ, ಆನ್ಲೈನಲ್ಲೂ ಸಿಗಲ್ಲ ಈ ಥರದ್ದೆಲ್ಲನೂ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ, ತುಂಬ ಚೆನ್ನಾಗಿದೆ ಇದು. ಸೊ ನೋಡಿ, ನಮ್ಮ ಮಾಡೆಲ್ಗೆ ಇದು ಸೆಕೆಂಡ್ ಪೀಸು. <laughs> ಸ್ವಲ್ಪ ಲೂಸ್ ಇದೆ, ಅವನ ತಲೆ ಚಿಕ್ಕದಿರೋದ್ರಿಂದ. ಇದು ಒಂದು ದೊಡ್ಡ ಏಜ್ ಇರ್ತಾರಲ್ವ, ಅವ್ರಿಗೆಲ್ಲ ಕರೆಕ್ಟಾಗಿ ಸೂಟ್ ಆಗುತ್ತೆ. ಸೊ ನಾನು ಮಾಡೆಲ್ಗೆ ಹಾಕಿದ್ದು ಅಷ್ಟೇ, ಚಿಕ್ಕ ಸೈಜು ತಲೆ ಅವರಿಗೆ. ಆ್ಯಂಡ್ ಇದು ಬಂದು ಗೋಲ್ಡ್ ಕಲರು. ಇದು ಕಂಪ್ಲೀಟ್ ಗೋಲ್ಡು ಪ್ಲಸ್ ವೈಟ್ ಕಲರ್ದು ಕಾಂಬಿನೇಷನಲ್ಲಿ ಆ ಥರ ಹೇರ್ಸ್ ಥರ ಕೊಟ್ಟಿದ್ದಾರೆ. ಇದರಲ್ಲಿ ಸ್ಟೋನ್ಸ್ ಎಲ್ಲ ಇದೆ ಆ್ಯಂಡ್ ಬೀಡ್ಸ್ ಕೂಡ ಇದೆ. ಗೋಲ್ಡ್ ಕಲರ್ಗೆ ಗೋಲ್ಡ್ ಕಲರ್ದು ಕಾಂಬಿನೇಷನಲ್ಲಿ ಬೀಡ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಅದು ಆ ಮೇಲ್ಗಡೆ ಪುಕ್ಕ ಥರ ಇರುತ್ತಲ್ವ, ಅದೆಲ್ಲ ತುಂಬ ಚೆನ್ನಾಗಿದೆ. ನೋಡಿ, ನಮ್ಮ ಮಾಡಲು ಇನ್ನೊಂದು ಥರ್ಡ್ ಪೀಸ್ನ ಹಾಕ್ಕೊಂಡು ಟ್ರಯಲ್ ನೋಡ್ತಾ ಇದ್ದಾರೆ. ಸ್ವಲ್ಪ ನಾಚಿಕೆನೂ ಪಡ್ತಾ ಇದ್ದಾರೆ ನಮ್ಮ ಮಾಡಲು. ಇದನ್ನು ಕೂಡ ಅಷ್ಟೇ, ಇದನ್ನು ಗೋಲ್ಡೇನೆ. ಗೋಲ್ಡಲ್ಲಿ ಇನ್ನೊಂದು ಸ್ವಲ್ಪ ಡಿಫ್ರೆಂಟ್ ಇದೆ ಇದು. ಇದನ್ನು ಗೋಲ್ಡು ಮತ್ತು ಇದರಲ್ಲಿ ಟೂ ಸೈಡು ಇದು ಬೀಡ್ಸ್ ಇದೆ. ಸೊ ಇದಕ್ಕೂ ಅದಕ್ಕೂ ಏನು ಡಿಫ್ರೆನ್ಸ್ ಅಂದ್ರೆ, ಅದು ಕಂಪ್ಲೀಟ್ ಗೋಲ್ಡ್ ಇದೆ, ಇದು ವೈಟ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿದೆ. ಸೊ ಎರಡು ಕೂಡ ಕಂಪೇರ್ ಮಾಡಿನೂ ನಾನು ತೋರಿಸ್ತೀನಿ. ಸೊ ಎರಡಕ್ಕೂ ಏನು ಡಿಫ್ರೆನ್ಸ್ ಅಂತ. ಬಟ್ ವೀಡಿಯೋ ಫೋಟೋನಲ್ಲಿ ಅಷ್ಟು ಡಿಫ್ರೆನ್ಸ್ ಕಾಣಿಸಲ್ಲ, ಬಟ್ ಇದು ಡೈರೆಕ್ಟಾಗಿ ನೋಡಿದಾಗ ಎರಡಕ್ಕೂ ಏನು ಡಿಫ್ರೆನ್ಸ್ ಇದೆ ಅಂತ ಗೊತ್ತಾಗುತ್ತೆ. ಈಗ ಕೆಲವರು ಹುಡುಗರದು ಡ್ರೆಸ್ಸು ಶೇರ್ವಾಣಿ ಕ್ರೀಮ್ ಕಲರ್ ಇರುತ್ತೆ, cream and gold. So cream and gold ಇರೋರಿಗೆ ಈ ಥರ ಮ್ಯಾಚ್ ಆಗುತ್ತೆ. ಕಂಪ್ಲೀಟ್ ಗೋಲ್ಡ್ ಇದ್ದರೆ ಗೋಲ್ಡ್ ಕಲರ್ದು ಚೆನ್ನಾಗಿರುತ್ತೆ. ಇಲ್ಲಾಂದರೆ ರೆಡ್ ಕಲರ್ ಶೇರ್ವಾಣಿ ಅಥವಾ ಬ್ಲೂ ಕಲರ್ ಶೇರ್ವಾಣಿ, ಬೇರೆ ಬೇರೆ ಕಲರ್ ಇದ್ದರೆ ಅದಕ್ಕೆ ಕಂಪ್ಲೀಟ್ ಗೋಲ್ಡ್ ಹಾಕಿದ್ರೆ ಸೂಟ್ ಆಗುತ್ತೆ. ಬೇರೆ ಯಾವುದೇ ಕಲರ್ ಇದ್ರೂ ಗೋಲ್ಡ್ ಕಲರ್ನ ಕಾಂಬಿನೇಷನ್ ಮಾಡಿ ಹಾಕಿದಾಗ ಅದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಕಂಪೇರ್ ಮಾಡಿ ತೋರಿಸ್ತಾ ಇರೋ ವಿಡಿಯೋ. ಅದು ವೈಟ್ ಆ್ಯಂಡ್ ಗೋಲ್ಡ್ ಇದೆ, ಇದು ಬರೀ ಗೋಲ್ಡ್ ಇದೆ. ಸೊ ಇದು ಡಿಫ್ರೆನ್ಸ್. ರೈಟ್ ಕಲರ್ ಇರೋದು ವೈಟ್ ಆ್ಯಂಡ್ ಗೋಲ್ಡು, ಇದು ಬರೀ ಗೋಲ್ಡು ಲೆಫ್ಟ್ ಹ್ಯಾಂಡಲ್ಲಿರೋದು. So this is the difference. ನೋಡಿ, ಇದು ಈ ಥರ ಎಲ್ಲ ರೆಡಿ ಮಾಡ್ಕೋಬೇಕು ಯೂಸ್ ಮಾಡೋ ಟೈಮಲ್ಲಿ.
ಇನ್ನು ಇಲ್ಲಿ ನೋಡಿ, ಎಲ್ಲನೂ ವೈಟೇನೆ. ವೈಟಲ್ಲಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಡಿಸೈನ್ಸ್ ಇರೋವಂಥದ್ದು ಪೇಟಗಳು ಇದೆಲ್ಲನೂ. ಸೊ ಇದು ವೈಟಲ್ಲಿ ವೈಟ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನು. ಇದು ಫುಲ್ಲು ಸ್ಯಾಟಿನ್ ಬಟ್ಟೆ, ಸ್ಯಾಟಿನಲ್ಲಿ ವೈಟ್ ಇರುತ್ತೆ. ಅದಕ್ಕೆ ಗೋಲ್ಡ್ ಕಾಂಬಿನೇಷನ್ದು ಲೇಸು ಮತ್ತು ಗೋಲ್ಡ್ ಕಾಂಬಿನೇಷನಲ್ಲೇ ಸ್ಟೋನು ಆ್ಯಂಡ್ ಗೋಲ್ಡ್ದು ಬೀಡ್ಸು, ಅದಕ್ಕೆ ಮಧ್ಯದಲ್ಲಿ ಮೋಪು, ಆಮೇಲೆ ಅದು ಹೇರ್ಸು ಎಲ್ಲ ಇರುತ್ತೆ. ಎಲ್ಲನೂ ಕ್ವಾಲಿಟಿನಲ್ಲಿ ತುಂಬ ಚೆನ್ನಾಗಿದೆ. ಬಟ್ ಟೈಲ್ ಕಡೆ ಮಾತ್ರ ಒಂದು ಸ್ವಲ್ಪ ಫಿನಿಶಿಂಗ್ ಅಷ್ಟು ಕರೆಕ್ಟಾಗಿಲ್ಲ. ಫೋಟೋಸ್ಗೆಲ್ಲ ಏನಂತ ಪ್ರಾಬ್ಲಮ್ ಆಗಲ್ಲ, ಬಟ್ ನೀವು ವೀಡಿಯೋನಲ್ಲಿ ನೋಡ್ತಾ ಇರೋ ಥರ ಚೆನ್ನಾಗಿದೆ. ಇಷ್ಟು ಮಾತ್ರ ಇದ್ದರೆ ತುಂಬ ಚೆನ್ನಾಗಿ ಕಾಣುತ್ತೆ, ಇನ್ನೇನು ಫಾಲ್ಟ್ ಇಲ್ಲ. ಟೇಲ್ ಸೈಡ್ ಮಾತ್ರ ಅವರು ಫಿನಿಶಿಂಗ್ ಕೊಟ್ಟಿಲ್ಲ ಕರೆಕ್ಟಾಗಿ, ಬಿಟ್ಟರೆ ಇನ್ನೆಲ್ಲನೂ ಚೆನ್ನಾಗಿದೆ. ನೋಡಿ, ಒಳಗಡೆ ಎಲ್ಲ ಪೇಟಾಗೂ ಅಷ್ಟೇ ಇದೇ ಥರನೇ ಬಟ್ಟೆ ಇದೆ. ಸೊ ಯಾವುದೇ ಥರ ಚುಚ್ಚೋದಾಗಲಿ ಎಲ್ಲ ಏನೂ ಆಗೋದಿಲ್ಲ, ಚೆನ್ನಾಗಿ ಸೆಟ್ ಆಗುತ್ತೆ ತಲೆಗೆ. ಸೊ ಅವರ ಡ್ರೆಸ್ ಯಾವುದಿರುತ್ತೆ ಆ ಕಲರ್ದು ಮ್ಯಾಚ್ ಮಾಡಿ ತೊಗೊಳ್ಬೋದು. ಆ್ಯಂಡ್ ಇದು ಇನ್ನೊಂದು same combination, white and gold. ಇದನ್ನು ಕೂಡ ಅದೇ ಥರನೇ, ಬಟ್ ಸ್ವಲ್ಪ ಅದು ಒಂದು ರೆಡ್ ಕಲರ್ದು ಮಾಪ್ ಇದೆ, ವೈಟ್ ಆ್ಯಂಡ್ ರೆಡ್ಡು, ಇನ್ನೊಂದು ಬರೀ ವೈಟ್ ಮಾಪ್ ಇದೆ. ಅದಷ್ಟೇ ಡಿಫ್ರೆನ್ಸು, ಬೇರೆ ಏನೇನಿಲ್ಲ ಅಂತ ಡಿಫ್ರೆನ್ಸ್ ಏನಿಲ್ಲ. ಬಟ್ ಅದರಲ್ಲೂ ಕೂಡ ನೋಡೋವಂಥವ್ರು ಇರ್ತಾರೆ. ಸೊ ಅದರಲ್ಲೂ ಕೂಡ ನಿಮಗೆ ಬೇಕು ಅಂದರೆ ಮ್ಯಾಚ್ ಮಾಡ್ಕೊಳ್ಬೋದು. ಸ್ಟೋನ್ಸಲ್ಲೂ ಕೂಡ ನಿಮಗೇನಾದರೂ ಪರ್ಟಿಕ್ಯುಲರಾಗಿ ಬೇಕು ಅನ್ನೋದಾದರೆ. ಆ್ಯಂಡ್ ಇದು ಬಂದು ನನ್ನ ಫೇವ್ರೇಟು. ಇದು ವೈಟ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನ್ ಇದೆ. ಸ್ವಲ್ಪ ಎಕ್ಸ್ಟ್ರಾ ಹೆವಿ ವರ್ಕ್ ಇದೆ ಇದರಲ್ಲಿ. ಇದು ಕೂಡ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ವೈಟ್ ಆ್ಯಂಡ್ ಗೋಲ್ಡು, ಅದರಲ್ಲಿ ವೈಟ್ ಪರ್ಲ್ಸು, ಆ ಮಧ್ಯದಲ್ಲಿರೋ ಸ್ಮಾಲ್ ಸ್ಮಾಲ್ ನತ್ತಿ ಇಟ್ಟಿದ್ದಾರಲ್ವ, ಅದೆಲ್ಲನೂ ತುಂಬ ಚೆನ್ನಾಗಿದೆ. ಸೊ ನೋಡಿ, ಇದೆಲ್ಲ ತುಂಬ ಚೆನ್ನಾಗಿದೆ. ಇದು ಹಾಕಿದ್ರೆ ಅಂತೂ ಹುಡುಗರಿಗೆ ಫಸ್ಟ್ ಕ್ಲಾಸಾಗಿ ಕಾಣಿಸ್ತಾರೆ. ನಾನೇ ಒಂದು ಸತಿ ಯಾವುದಾದ್ರೂ ರಾಣಿ ಥರ ಡ್ರೆಸ್ ಹಾಕ್ಕೊಂಡು ಇದನ್ನೆಲ್ಲ ಹಾಕ್ಕೊಂಡು ಟ್ರಯಲ್ ನೋಡ್ಬಿಡೋಣ ಅಂತ ಅನ್ನಿಸ್ತಾ ಇದೆ. ಅಷ್ಟು ಚೆನ್ನಾಗಿದೆ ಇದೆಲ್ಲ, ಕ್ವಾಲಿಟಿ ಆ್ಯಂಡ್ ಲುಕ್ಕು ಎಲ್ಲನೂ ಸೂಪರಾಗಿದೆ. ಸೊ ನಾನು ಕೂಡ ಒಂದ್ಸಲ ಟ್ರೈ ಮಾಡಬೇಕು ಇದನ್ನೆಲ್ಲ ಹಾಕ್ಕೊಂಡು. ನಾರ್ಮಲಿ ಎಲ್ಲೂ ನಾನು ನೋಡೇ ಇರಲಿಲ್ಲ ಈ ಥರ ಇಷ್ಟು ವೆರೈಟಿ ಆಗಿರೋದು. ಸೊ ಫಸ್ಟ್ ಟೈಮ್ ಈ ಥರ ಬಂದಿರೋದು. ಆನ್ಲೈನ್ಸಲ್ಲೂ ಕೂಡ ನಾನು ಚೆಕ್ ಮಾಡಿದ್ದೀನಿ, ಬಟ್ ಇಷ್ಟು ವೆರೈಟಿ ಇರೋದು, ಇಷ್ಟು ಚೆನ್ನಾಗಿರೋದೆಲ್ಲ ನನಗೆಲ್ಲೂ ಸಿಕ್ಕಿಲ್ಲ. ಬಟ್ ನಾನು ಇಲ್ಲಿ ಎಲ್ಲೋ ಸ್ಪೆಷಲಾಗಿ ಸಿಕ್ತು ಅಂತ ತರಿಸಿರೋದು, ಸ್ಪೆಷಲಾಗಿ ಮಾಡಿಸಿ. ನೋಡಿ, ಈ ಥರ ಇರುತ್ತೆ. <laughs> ಇನ್ನು ಒಳ್ಳೆ ಬೆಳಕಲ್ಲೆಲ್ಲ ಫೋಟೋಶೂಟ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಆ್ಯಂಡ್ ಇದೆಲ್ಲ ಮೈಸೂರು ಪೇಟ ಕಾಂಬಿನೇಷನ್ಸು. ನಮ್ಮ ಹತ್ರ ನಾರ್ಮಲಿ ಮೈಸೂರು ಪೇಟ ಇದೆ. ಮೈಸೂರು ಪೇಟ ಬೇರೆ ಎಲ್ಲೂ ಆ ಪ್ರೈಸಿಗೆ ಮಾರಲ್ಲ, ನಾವು ಜಸ್ಟ್ 100 ರುಪೀಸಿಗೆ ಕೊಡ್ತೀವಿ ಮೈಸೂರು ಪೇಟ ಬೇಸಿಕ್ಕು. ಅದರಲ್ಲಿ ಈಗ ಮೈಸೂರು ಪೇಟಲ್ಲಿ ಇನ್ನೊಂದು ಸ್ವಲ್ಪ ಡೆಕೋರೇಟಿವ್ ಆಗಿರೋ ಥರದ್ದೆಲ್ಲ ಮಾಡಿದ್ದಾರೆ, ಅದನ್ನು ಕೂಡ ತೋರಿಸ್ತೀನಿ. ಬಟ್ ಇದೇನು ಮೈಸೂರು ಪೇಟ ಅಲ್ಲ, ಇದು ಕೂಡ ಒನ್ ಆಫ್ the fancy ಪೇಟ. ಇದರಲ್ಲಿ ಮಧ್ಯ ಮಧ್ಯದಲ್ಲಿ ಬಟ್ಟೆನೇ ತುಂಬ ಶೈನಿಂಗ್ ಇದೆ ಆ್ಯಂಡ್ ಗೋಲ್ಡ್ ಡಾಟ್ಸ್ ಥರ ಇದೆ. ಆ್ಯಂಡ್ ಇದರಲ್ಲಿ ಅಡ್ಜಸ್ಟ್ಮೆಂಟ್ ಕೂಡ ಮಾಡ್ಕೋಬೋದು. ಟೈಲ್ ಇದ್ದರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳಕ್ಕಾಗಲ್ಲ, ಟೈಲ್ ಇಲ್ಲ ಅಂದರೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಇಲ್ಲ ತುಂಬ ತಲೆ ಚಿಕ್ಕದಿತ್ತು ಅಂದರೆ ಬೇರೆ ಒಂದು ರೌಂಡು ಬಟ್ಟೆ ಏನಾದರೂ ಸುತ್ತಿ, ಒಂದು ತೆಳ್ಳಗಿರೋ ಟವಲ್ ಇದು ಕರ್ಚೀಫ್ ಏನಾದರೂ ಸುತ್ತಬಿಟ್ಟು ನೀವು ಯೂಸ್ ಮಾಡ್ಕೋಬೋದು. ತುಂಬ ಚಿಕ್ಕ ತಲೆ ಇರೋರಿಗೆ ಇದೆಲ್ಲ ದೊಡ್ಡವರೇ ಹಾಕ್ಕೊಳ್ಳೋದು, ಅವ್ರಿಗೆಲ್ಲ ನಾರ್ಮಲಿ ಆಗುತ್ತೆ, 90% ಆಗುತ್ತೆ. ಚಿಕ್ಕ ಮಕ್ಳಿಗೆ ಏನಾದರೂ ಹಾಕಬೇಕು ಅಂದರೆ ಆ ಥರ ಮಾಡ್ಕೊಳ್ಳಿ ಅಂತ ನಾನು ಒಂದು ಜಸ್ಟ್ ಪ್ಲ್ಯಾನ್ ಕೊಡ್ತಾ ಇರೋದು. ನೋಡಿ, ಇದು ಮೈಸೂರು ಪೇಟೆನಲ್ಲಿ ಫ್ಯಾನ್ಸಿಯಾಗಿರೋದು. ಮೈಸೂರು ಪೇಟೆಗೆ ಈ ಥರ ಡೆಕೋರೇಟಿವ್ ಆಗಿ ಮಾಡಿದ್ದಾರೆ. ಈಗೆಲ್ಲ ಮದುವೆ ಗಂಡುಗಳಿಗೆ ಮೈಸೂರು ಪೇಟ ಹಾಕೇ ಹಾಕ್ತಾರೆ. ಈ ಥರ ಗ್ರ್ಯಾಂಡಾಗಿರೋದು ಹಾಕಿದ್ರೆ ಅದು ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಇದೇ ಬೇಸಿಕ್ ಮೈಸೂರು ಪೇಟ. ಸೊ ಇದು ಬರೀ 100 ರುಪೀಸ್ ಅಷ್ಟೇ. ಇದರಲ್ಲಿ ಕಲರ್ಸ್ ಸಿಗುತ್ತೆ, ವೈಟ್ ಕಲರು, ಗೋಲ್ಡ್ ಕಲರು ಮತ್ತು ರೆಡ್, ಗ್ರೀನು, ಎಲ್ಲೋ, ಇಷ್ಟು ಕಲರ್ಸ್ ಸಿಗುತ್ತೆ. ಸೊ ಎಲ್ಲನೂ ಒಂದೇ ಪ್ರೈಸು 100 ರುಪೀಸ್ ಇರುತ್ತೆ.
ಆ್ಯಂಡ್ ಇದೊಂದು ಹೊಸದು ಸ್ಯಾಟಿನ್ ಬಟ್ಟೆನಲ್ಲಿ ವೈಟ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿ ಮಾಡಿರೋಂಥ ಪೇಟ ಇದು. ಸೊ ನಮ್ಮ ಹತ್ರ ಇಷ್ಟು ವೆರೈಟೀಸ್ ಆಫ್ ಹೊಸ ಥರ ಪೇಟ ಬಂದಿದೆ ಅಂತ ಅಪ್ಡೇಟ್ಗೋಸ್ಕರ ವೀಡಿಯೋ ಮಾಡಿದ್ದೀನಿ. ಆ್ಯಂಡ್ ನಿಮ್ಗೆ ಯಾವುದಾದ್ರೂ ಇಷ್ಟ ಆಯಿತು, ತೊಗೊಳ್ಬೇಕು ಅಂತ ಅಂದರೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ 8660405709. ಈ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿದ್ರೆ ನಿಮಗೆ ಕಳಿಸ್ಕೊಡ್ತೀನಿ. ಬಟ್ ಡೆಲಿವರಿ ಚಾರ್ಜಸ್ನ ನೀವು ಪೇ ಮಾಡ್ಕೋಬೇಕಾಗುತ್ತೆ. ಬಟ್ ಪೇಟಾದು ಪ್ರೈಸ್ ಮಾತ್ರ ಬೆಸ್ಟ್ ಪ್ರೈಸ್ ಇರುತ್ತೆ. ಯಾರೂ ಕೂಡ ಆ ಪ್ರೈಸ್ಗೆಲ್ಲ ಕೊಡಲ್ಲ, ಆ ಥರ ಬೆಸ್ಟ್ ಪ್ರೈಸ್ ಕೊಡ್ತೀನಿ. ಆ್ಯಂಡ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಪ್ಲೀಸ್ ಶೇರ್ ಮಾಡಿ. ನಿಮ್ಗಲ್ಲದೆ ಬೇರೆಯವ್ರಿಗೆ ಯೂಸ್ ಆದ್ರೂ ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ. Thank you, bye.